ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಅಣ್ಣಯ್ಯ ಧಾರಾವಾಹಿಯ ಶಿವು ಹಾಗೂ ಪಾರ್ವತಿ ಜೋಡಿಯು ತಮ್ಮ ಅಭಿಮಾನಿಗಳಿಗೆ ವಿಶೇಷ ಉಡುಗೊರೆಯೊಂದನ್ನು ನೀಡಿದೆ. ಕನ್ನಡ ಕಿರುತೆರೆಯ ರೌಡಿ ಬೇಬಿ ನಿಶಾ ರವಿಕೃಷ್ಣನ್ ಹಾಗೂ ವಿಕಾಸ್ ಹುತ್ತಯ್ಯ ಜೋಡಿ ಅಣ್ಣಯ್ಯ ಧಾರಾವಾಹಿ ಮೂಲಕ ಮೋಡಿ ಮಾಡ್ತಿದ್ದು, ಸದ್ಯ ಕನ್ನಡ ಕಿರುತೆರೆ ಪ್ರೇಕ್ಷಕರ ಮೆಚ್ಚಿನ ಜೋಡಿಯಾಗಿದೆ. ಅತ್ತ ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವು ಹಾಗೂ ಪಾರ್ವತಿ ಪ್ರೀತಿಯಲ್ಲಿ ಬಿದ್ದಿದ್ರೆ, ಇತ್ತ ನಿಜ ಜೀವನದಲ್ಲಿಯೂ ನಿಶಾ ರವಿಕೃಷ್ಣನ್ ಹಾಗೂ ವಿಕಾಸ್ ಹುತ್ತಯ್ಯ ಪ್ರೀತಿಯಲ್ಲಿ ಬಿದ್ದಂತೆ ಕಾಣ್ತಿದೆ. ಈ ಒಂದು ಅನುಮಾನ ಅನೇಕ ದಿನಗಳಿಂದ ಅಭಿಮಾನಿಗಳಿಗೆ ಕಾಡ್ತಾ ಇದ್ದು, ಈ ಬಗ್ಗೆ ನಿಶಾ ಹಾಗೂ ವಿಕಾಸ್ ಕಡೆಯಿಂದ ಅಧಿಕೃತ ಸ್ಪಷ್ಟನೆ ಸಿಕ್ಕಿಲ್ಲ. ಆದರೆ ಈ ಜೋಡಿ ಇದೀಗ ವಿಡಿಯೋವೊಂದನ್ನು ಶೇರ್ ಮಾಡಿದ್ದು ಅಭಿಮಾನಿಗಳ ಅನುಮಾನಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಿದೆ. ರೀಲ್ ಜೋಡಿಯಾಗಿರುವ ಶಿವು ಹಾಗೂ ಪಾರ್ವತಿ ರಿಯಲ್ ಲೈಫ್ನಲ್ಲೂ ಜೋಡಿಯಾಗಿದ್ದಾರೆ ಎನ್ನುವ ಊಹಾಪೋಹಗಳು ಅನೇಕ ದಿನಗಳಿಂದ ಹರಿದಾಡ್ತಿದೆ. ಇದಕ್ಕೆ ಕಾರಣಗಳು ಕೂಡ ಇದ್ದು, ಜೀ ಕನ್ನಡದ ಕಾರ್ಯಕ್ರಮವೊಂದರಲ್ಲಿ ಸ್ವತಃ ನಿಶಾ ಅವರ ತಾಯಿಯೇ ಅದು ಗೊತ್ತಿರುವ ವಿಚಾರ ಎಂದಿದ್ರು. ಬಳಿಕ ಮಾತು ಬದಲಿಸಿದ್ದ ಅವರು, ನಿಶಾನ ಪ್ರತಿದಿನ ವಿಕಾಸೇ ಮನೆಗೆ ಡ್ರಾಪ್ ಮಾಡೋದು ಎಂದಿದ್ರು. ಇತ್ತೀಚೆಗೆ ವಿಕಾಸ್ ಹುತ್ತಯ್ಯ ನಾಯಕ ನಟನಾಗಿ ನಟಿಸಿದ್ದ ಅಪಾಯವಿದೆ ಎಚ್ಚರಿಕೆ ಸಿನಿಮಾದ ಸೆಲೆಬ್ರಿಟಿ ಶೋ ಸಮಯದಲ್ಲಿಯೂ ನಿಶಾ ರವಿಕೃಷ್ಣನ್ ವಿಕಾಸ್ ಹುತ್ತಯ್ಯ ಅವರ ಜೊತೆಯಲ್ಲೇ ಕೈ ಹಿಡಿದುಕೊಂಡು ನಿಂತಿದ್ದ ವಿಡಿಯೋಗಳು ಸಹ ವೈರಲ್ ಆಗಿದ್ವು. ಅಲ್ಲದೆ ಈ ಸಿನಿಮಾದ ಹಾಡಿಗೆ ನಿಶಾ ರವಿಕೃಷ್ಣನ್ ಹಾಗೂ ವಿಕಾಸ್ ಹುತ್ತಯ್ಯ ಜೋಡಿ ಸಖತ್ ರೊಮ್ಯಾಂಟಿಕ್ ಆಗಿ ರೀಲ್ಸ್ ಕೂಡ ಮಾಡಿದ್ರು. ಇದೀಗ ಮತ್ತೊಂದು ಹಾಡಿಗೆ ಈ ಜೋಡಿ ರೊಮ್ಯಾಂಟಿಕ್ ಆಗಿ ಹೆಜ್ಜೆ ಹಾಕಿದ್ದಾರೆ. ಈ ವಿಡಿಯೋ ಹಂಚಿಕೊಂಡಿರುವ ವಿಕಾಸ್ ಹುತ್ತಯ್ಯ, ಈ ರೀಲ್ ನಮ್ಮ ಫ್ಯಾನ್ ಪೇಜ್ಗಳಿಗಾಗಿ, ನಿಮ್ಮ ಪ್ರೀತಿಯೇ ನಮಗೆ ಜಗತ್ತು ಅಂತ ಬರೆದುಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸಖತ್ ವೈರಲ್ ಆಗ್ತಿದ್ದು, ಅಭಿಮಾನಿಗಳು ಶೀಘ್ರವೇ ಸಿಹಿ ಸುದ್ದಿ ಕೊಡಿ ಅಂತ ಕಮೆಂಟ್ಸ್ ಮಾಡ್ತಿದ್ದಾರೆ. ಅಲ್ಲದೆ ಕ್ಯೂಟ್ ಕಪಲ್, ಮುದ್ದು ಜೋಡಿ, ಮೇಡ್ ಫಾರ್ ಈಚ್ ಅದರ್ ಜೋಡಿ ಅಂತ ಎಲ್ಲ ಕಮೆಂಟ್ ಮಾಡುವ ಮೂಲಕ ಈ ಜೋಡಿಯ ಮೇಲೆ ತಮಗಿರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.